ಸೂರ್ಯನ ಬೆಳಕಿನಿಂದ ನಮ್ಮ ದೇಹಕ್ಕೆ ಮುಖ್ಯವಾಗಿ ದೊರೆಯುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಡಿ. ಒಬ್ಬ ವಯಸ್ಕ ವ್ಯಕ್ತಿಯ ಸಾಮಾನ್ಯ ನಾಡಿ ಬಡಿತ ನಿಮಿಷಕ್ಕೆ ಎಷ್ಟು ಇರಬೇಕು? ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತರಿಂದ ನೂರು ಬಡಿತಗಳು. ಬಿ ಎಂ ಐ ಇದರ ವಿಸ್ತೃತ ರೂಪವೇನು? ಸರಿಯಾದ ಉತ್ತರ option C body mass index. ಯಾವ ಪೋಷಕಾಂಶದ ಕೊರತೆಯಿಂದ ಅನೀಮಿಯಾ ರಕ್ತಹೀನತೆ ಉಂಟಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಮಾನವ ದೇಹದಲ್ಲಿ ರಕ್ತವನ್ನು ಶೋಧಿಸಿ ತ್ಯಾಜ್ಯವನ್ನು ತೆಗೆದುಹಾಕುವ ಪ್ರಮುಖ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಜಲಜನಕ ರಾಸಾಯನಿಕ ಸೂತ್ರವೇನು? ಸರಿಯಾದ ಉತ್ತರ option C H two O. ಕಣ್ಣುಗಳ ಉತ್ತಮ ಆರೋಗ್ಯಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ವಿಟಮಿನ್ ಮುಖ್ಯವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಎ. ಯಕೃತ್ತು ಲಿವರ್ ಬಿಡುಗಡೆ ಮಾಡುವ ಪ್ರಮುಖ ಜೀರ್ಣಕಾರಿ ರಸ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಪಿತ್ತರಸ. ಮಲೇರಿಯಾ ರೋಗವು ಯಾವ ಜೀವಿಗಳಿಂದ ಹರಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸೊಳ್ಳೆ. ಮಧುಮೇಹ ಡಯಾಬಿಟೀಸ್ ಉಂಟಾಗಲು ಕಾರಣವೇನು?
ಸರಿಯಾದ ಉತ್ತರ ದೇಹದಲ್ಲಿ ಇನ್ಸುಲಿನ್ ಕೊರತೆ. ವಿಟಮಿನ್ ಸಿ ಕೊರತೆಯಿಂದಾಗಿ ಹಲ್ಲು ಮತ್ತು ಒಸಡುಗಳಲ್ಲಿ ರಕ್ತಸ್ರಾವ ಆಗುವ ರೋಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಕರ್ವಿ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಇನ್ಸುಲಿನ್. ಸಾಮಾನ್ಯವಾಗಿ ಒಬ್ಬ ವಯಸ್ಕನ ದೇಹದ ತೂಕದಲ್ಲಿ ಶೇಕಡ ಎಷ್ಟು ಭಾಗ ನೀರಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್. ಪೋಲಿಯೋ ರೋಗವನ್ನು ತಡೆಗಟ್ಟಲು ಹೆಚ್ಚಾಗಿ ಬಳಸುವ ವೈದ್ಯಕೀಯ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಲಸಿಕೆ, ವ್ಯಾಕ್ಸಿನ್. ಹೃದಯದ ಮುಖ್ಯ ಕಾರ್ಯವು ದೇಹದ ಯಾವ ಭಾಗಕ್ಕೆ ಆಮ್ಲಜನಕವನ್ನು ಪೂರೈಸುವುದು? ಸರಿಯಾದ ಉತ್ತರ ಸಿ ಇಡೀ ದೇಹದ ಕೋಶಗಳಿಗೆ. ಆಹಾರದಿಂದ ಶಕ್ತಿಯನ್ನು, ಎನರ್ಜಿ ಪಡೆಯಲು ದೇಹ ಬಳಸುವ ಪ್ರಕ್ರಿಯೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಚಯಾಪಚಯ. ಅತಿಯಾದ ಉಪ್ಪು ಸೇವನೆಯು ಸಾಮಾನ್ಯವಾಗಿ ಯಾವ ಆರೋಗ್ಯ ಸಮಸ್ಯೆಗೆ ಕಾರಣವಾಗಬಹುದು? ಸರಿಯಾದ ಉತ್ತರ ಆಪ್ಷನ್ ಸಿ ಹೆಚ್ಚಿನ ರಕ್ತದೊತ್ತಡ. ದೇಹದ ರೋಗ ನಿರೋಧಕ ಶಕ್ತಿಗಾಗಿ ಹೋರಾಡುವ ಮತ್ತು ಸೋಂಕಿನ ವಿರುದ್ಧ ರಕ್ಷಣೆ ನೀಡುವ ರಕ್ತದ ಕಣಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಸಿ ಬಿಳಿ ರಕ್ತ ಕಣಗಳು. ಬೊಜ್ಜು, ಒಬೆಸಿಟಿ ಎಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ ಅತಿಯಾದ ಕೊಬ್ಬು ಸಂಗ್ರಹ. ಕ್ಷಯ ರೋಗವು ಯಾವ ರೀತಿಯ ಸೂಕ್ಷ್ಮ ಜೀವಿಗಳಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಕ್ಟೀರಿಯಾ. ಮಾನವನ ಮೆದುಳಿನ ಅತಿ ದೊಡ್ಡ ಭಾಗ ಯಾವುದು?
ಸರಿಯಾದ ಉತ್ತರ option C cerebrum. Vitamin K ಪ್ರಮುಖವಾಗಿ ದೇಹದ ಯಾವ ಕಾರ್ಯಕ್ಕೆ ಅವಶ್ಯಕವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ತ ಹೆಪ್ಪುಗಟ್ಟುವಿಕೆ. ಆರೋಗ್ಯಕರ ವಯಸ್ಕ ವ್ಯಕ್ತಿಯ ಸಾಮಾನ್ಯ ರಕ್ತದೊತ್ತಡ ಎಷ್ಟು ಇರಬೇಕು? ಸರಿಯಾದ ಉತ್ತರ option C one twenty bar eighty M M H G. ದೇಹದ ಉಷ್ಣತೆಯನ್ನು ನಿಯಂತ್ರಿಸುವ ಮುಖ್ಯ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಚರ್ಮ, ಸ್ಕಿನ್. ಯಾವ ರೀತಿಯ ಆಹಾರವು ದೇಹಕ್ಕೆ ಅತಿ ಹೆಚ್ಚು ಶಕ್ತಿ, ಕ್ವಿಕ್ ಎನರ್ಜಿ ನೀಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್ಗಳು.